ನಿನ್ನೆ ಬಾಂಬ್ ಬ್ಲಾಸ್ಟ್ ಆಯ್ತು ಸರ್. ಆದ್ರೆ ಪ್ರಧಾನಿ ಮೋದಿ ಅವರು ದೇಶದಲ್ಲೇ ಇಲ್ಲ, ಹೊರದೇಶಕ್ಕೆ ಹೋಗಿದ್ದಾರೆ.
ಈಗ BJP ನಿನ್ನೆನೇ ಮಾಧ್ಯಮದಲ್ಲಿ ಹೇಳಿದ್ದೆ ನಾನು, ಈ ಪ್ರಶ್ನೆ ಯಾರು ಕೇಳಬೇಕು? ಆಮೇಲೆ ನನಗೆ ಆಶ್ಚರ್ಯ ಆಗೋದೇನೆಂದರೆ, ಚುನಾವಣೆ ಒಂದಿನ ಮುಂಚೆ ಹೆಂಗಾಯ್ತಿದು? ಈಗ ಬಿಹಾರ್ ಚುನಾವಣೆ ಇತ್ತು, ಬರತ್ತಾನೆ. ಬಿಹಾರ್ ಚುನಾವಣೆ ಒಂದಿನ ಮುಂಚೆ ಆಗಬೇಕಾದ್ರೆ ಎಲ್ಲ ಒಂದು ಕಡೆ ನೀವು ಮಾಧ್ಯಮದವರು ನಿನ್ನೆ ಈ ಪ್ರಶ್ನೆ ಕೇಳಿದ್ರಿ, ನಿನ್ನೆ ಈ ಒಂದಿನ ಚುನಾವಣೆ ಇದು ಏನಕ್ಕೆ ಇದು? ಆಮೇಲೆ ನೀವೇ ಕ್ಯಾಪಿಟಲ್ ಸಿಟಿಯಲ್ಲಿ ಆಗಿರೋದು ಘಟನೆ ಅದು. ಕ್ಯಾಪಿಟಲ್ ಸಿಟಿ ಆ ಘಟನೆ ಆಗಬಾರ್ದಾಗಿತ್ತು. ನಾವು ಭಗವಂತ ಪ್ರಾರ್ಥನೆ ಮಾಡ್ತೀನಿ. ಪಾಪ ಇನ್ನೂ 20 ಜನ ಹಾಸ್ಪಿಟಲ್ ಇದ್ದರು, ಅದರಲ್ಲಿ ಇನ್ನೂ 12 ಜನ ಸೀರಿಯಸ್ ಆಗಿದ್ದಾರಂತೆ. ಆ ಭಗವಂತನ ನಾನು ಪ್ರಾರ್ಥನೆ ಮಾಡ್ತೀನಿ, ಅವ್ರನ್ನ ಒಳ್ಳೇದು ಮಾಡಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಸತ್ತಿರೋರ್ನ 8 ಜನ ಸತ್ತಿದ್ದಾರೆ, ಆ ಕುಟುಂಬಕ್ಕೆ ಆ ಸಹಿಸ್ಕೊಳ್ಳೋ ಶಕ್ತಿ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ಒಂದು ಮಾತ್ರ ಫಸ್ಟಾಗಿ ಹೇಳ್ತೀನಿ, ನಾನು ಮಾಡಿದ್ದಾರೆ ಅಂತ ಹೇಳಲ್ಲ ನಾನು. ಹಂಗೇನಾರು ಆಗಿದ್ರೆ ಯಾರಿಗೂ ಒಳ್ಳೇದಾಗಲ್ಲ. ನಾವು ಪೊಲಿಟಿಕಲ್ಗೋಸ್ಕರ, ನಾನು ಹೇಳ್ತೀನಿಲ್ಲ ಸರ್, ಪೊಲಿಟಿಕಲ್ಗೋಸ್ಕರ ಆಗಿದೆ ಅಂತ ಹೂವು ನಡೀತಾ ಇದೆ, ಅಲ್ಲಿ ಇಲ್ಲಿ ಗುಸಪುಸು ಅಂತ ಮಾತು ನಡೀತಾ ಇದೆ.
ಸರಿ, ಅಂದ್ರೆ ಸರ್,
ಹಂಗೇನಾರು ಆಗಿದ್ರೆ ಯಾರಿಗೂ ಒಳ್ಳೇದಾಗಲ್ಲ ಅದು.
ತಮ್ಮ ಸೋರ್ಸ್ ಏನು ಹೇಳುತ್ತೆ ಸರ್?
ಸರ್, ಭಯೋತ್ಪಾದಕರು ಯಾರ
ಯಾರು ಇಲ್ಲಿ
ತಮಗೇನು ಇನ್ಫಾರ್ಮೇಶನ್?
ಜೊತೆ ಸಂಪರ್ಕದಲ್ಲಿದ್ರು ಅಂತ ಸರ್?
ಗೂಟ ಹೊಡ್ಕೊಂಡು ಬದುಕಲ್ಲ ನಾವೆಲ್ಲ, ಒಂದಿನ ಎಲ್ಲ ಅಲ್ಲ ಹೋಗ್ಲೇಬೇಕು ನಾವು.
ಹಾಂ ಸರ್.
ಯಾರು ಇಲ್ಲಿ ಗೂಟ ಹೊಡ್ಕೊಂಡು ರಾಜಕೀಯದಲ್ಲೇ ಮುಂದುವರ್ಕೊಂಡು ನಾವು, ನಾನು ಮುಖ್ಯಮಂತ್ರಿಯಾಗಿ ಮುಂದುವರ್ಕೊಂಡಿರ್ತೀನಿ, ನಾನು ಪ್ರಧಾನಮಂತ್ರಿಯಾಗಿ ಮುಂದುವರ್ಕೊಂಡಿರ್ತೀನಿ ಅಂತಲ್ಲ. ಒಂದಿನ ಎಲ್ಲ ಒಂದಿನ ಎಲ್ಲ ಹೋಗ್ಲೇಬೇಕಾಗಿರೋದು.
ಸರ್, ಈಗ ಆ ಭಯೋತ್ಪಾದಕರು ಯಾರೋ ರಾಜಕೀಯದವರ ಜೊತೆ ಸಂಪರ್ಕದಲ್ಲಿದ್ದು ರಾಜಕೀಯ ಕಾರಣಕ್ಕಾಗಿ ಮಾಡಿದ್ರ ಅಂತ ನಿಮ್ಮ ಅನುಮಾನನಾ?
ಅದೇ ನಾನು ಅದೇ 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 ನಾನು ಅದೇ ಅದೇ ಅದಕ್ಕೆ ನಾನು ಕೇಳಿ ಬಂದಿದ್ದಕ್ಕೆ ನಾನು ಹೇಳಿದ್ದು.
ಓಕೆ
ಆ ಥರ ಯಾರನ್ನ ರಾಜಕಾರಣಿಗಳು ರಾಜಕೀಯ ಲಾಭಕ್ಕೋಸ್ಕರ ಮಾಡಿದರೆ ಅವ್ರಿಗೂ ಒಳ್ಳೇದಾಗಲ್ಲ, ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ. ಸರಿ, ಇದರಲ್ಲಿ ಟೆರರಿಸ್ಟ್ ಅವ್ರ ಜಾತಿ ಇಲ್ರಿ. ಒಂದು ಹೇಳ್ತೀನಿ, ಆವತ್ತಿಂದ ಹೇಳ್ತೀನಿ, ಟೆರರಿಸ್ಟ್ಗೆ ಜಾತಿನೇ ಇಲ್ಲ. ಯಾರು ಟೆರರಿಸ್ಟ್ ಅವ್ರ ಜಾತಿನೇ ಇಲ್ರಿ ಅವನು.
ಯಾವ ಜಾತಿಯಲ್ಲಿ
ಆಮೇಲೆ ನಮ್ಮ ಇಸ್ಲಾಂ ಧರ್ಮದಲ್ಲಿ ಟೆರರಿಸ್ಟ್ ಅವ್ರಿಗೆ ಇದೇ ಪರ್ಮಿಷನೇ ಕೊಟ್ಟಿಲ್ಲ. ಅವ್ನು ಮುಸ್ಲಿಮೇ ಇಲ್ಲ. ಅವ್ನು ಯಾರು ಟೆರರಿಸ್ಟ್ ಮುಸ್ಲಿಂ ಅಂತಾನೋ ಅವ್ನು ಮುಸ್ಲಿಂ ಅಲ್ವೇ ಅಲ್ಲ ಅವನು. ಆಮೇಲೆ ಯಾವ ಇದಲ್ಲಿ ಹೇಳ್ಕೊಡಲ್ಲ ಸರ್ ಈ ಥರ ಮಾಡೋಕ್ಕೆ. ನಾನು ಹೇಳ್ತೀನಲ್ಲ, ಪ್ರತಿ ಸಲ ನನ್ನ ಮಾಧ್ಯಮದಲ್ಲೂ ಭಾಳ ಸತಿ ಹೇಳಿದ್ದೀನಿ, ಒಬ್ಬ ಸ್ಪೆಷಲಿ ರಾಜಕಾರಣಿ, ಯಾರನ್ನ ರಾಜಕಾರಣಿಗಳು ರಾಜಕೀಯಕ್ಕೆ ಬಂದಾದ್ಮೇಲೆ ದಯಮಾಡಿ ಜಾತಿ ಮಾಡೋಕೆ ಹೋಗಬೇಡಿ. ನೀವು ಹಂಗೂ ಜಾತಿ ಮಾಡಂಗಿದ್ರೆ ಮನೇಲಿ ಕೂತ್ಕೊಂಡು ಜಾತಿ ಮಾಡಿ. ಏನಕ್ಕೆ ನನ್ನ ಲಕ್ಷ ಜನ ನಂಬಿರ್ತಾರ್ರಿ. ನಾವು ಜಾತಿ ಮಾಡಿದ್ರೆ ದೇವ್ರು ನಮ್ಗೆ ಒಳ್ಳೇದಾಗ್ತದೆ ನಮಗೆ. ಆಮೇಲೆ ನಮಗಿಲ್ಲ, ನಮ್ಮ ಮಕ್ಕಳು ಹುಳ ಬಿಟ್ಟು ಸಾಯ್ತಾರೆ.
ಸರ್, ಅವು ಪೊಲಿಟಿಕಲ್ ಟೆರರಿಸ್ಟ್ ಇರಬಹುದು ಅನ್ನೋದು ತಮ್ಮ ಅನುಮಾನ.
ಅದೇ ಸರ್, ಗೊತ್ತಿಲ್ಲ ನನಗೆ ಮಾಹಿತಿ, ನಾನು ಹೂವಾ ಪೂವಾ ಸುದ್ದಿ ಕೇಳಿದ್ದೀನಿ, ತನಿಖೆ ನಡೀತಾ ಇದೆ.
ಹ್ಮ್
ಇದು ಘಟನೆ ಆಗಬಾರ್ದಾಗಿದ್ದು ಘಟನೆ ಆಗಿದೆ, ಏನೋ ಪೊಲಿಟಿಕಲ್ ಇನ್ವಾಲ್ವ್ಮೆಂಟ್ ಇದೆ. ಅದೇ ನನಗೂ ಆಶ್ಚರ್ಯ ಆಯಿತು.
ಹ್ಮ್
ಈಗ 11ನೇ ತಾರೀಕು ಬಿಹಾರ್ ಚುನಾವಣೆ ನಿನ್ನೆ ಇದ್ದಿದ್ದು, ಇದು 10ನೇ ತಾರೀಕು ಇನ್ಸಿಡೆಂಟ್ ಆಗಿರೋದು. ಅದೆಲ್ಲ ಒಂದು ಕಡೆ ಹೂವಾಪುವ ಸುದ್ದಿಗಳು. ಹಂಗೇನಾರು ಆಗಿದ್ರೆ ಅದು ಯಾರಿಗೂ ಒಳ್ಳೇದಿಲ್ಲ, ಯಾರಿಗೂ ಒಳ್ಳೇದಾಗಲ್ಲ. ಟೈಮಿಂಗ್ಲಿ ನಿಮ್ಗೆ ಒಳ್ಳೇದಾಗ್ಬೋದು, ಮುಂದೆ ಭಾಳ ಕಷ್ಟ ಅನುಭವಿಸ್ತೀರಾ. ಎನಿಬಡಿ ಎನಿಬಡಿ
ಸರ್, ಈ ರೀತಿಯ ಘಟನೆಗಳು ಹಿಂದೆನೂ ಆಗಿರ್ಬೋದು ಅಂತ ಯಾವ್ದಾದ್ರು ಘಟನೆ ವಿಚಾರದಲ್ಲಿ ತಮಗ ಅನುಮಾನ ಇದೆಯಾ?
ಪಹಲ್ಗಾಮ್ದು ಕೂಡ ಇನ್ನೂವರೆಗೂ ಟ್ರ್ಯಾಕ್ ಮಾಡೋಕ್ಕಾಗಲಿಲ್ಲ ಸರ್.
ಇಲ್ಲ, ನಾನು ಹೇಳ್ತೀನಲ್ಲ ಬಾಸು, ನಾನು ಹೆಚ್ಚಾಗಿ ನಾನು ಮಾತಾಡೋಕೆ ಹೋಗಲ್ಲ. ಈ ಘಟನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.